ನವರಾತ್ರಿಯ ಆರನೇ ದಿನದಂದು ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ಮಾಡಬೇಕು. ನವರಾತ್ರಿಯಲ್ಲಿ ಬರುವಂತಹ ಆರನೇ ದಿನದ ಪೂಜೆಯ ಬಗ್ಗೆ, ಕಾತ್ಯಾಯಿನಿ ದೇವಿಯ ಪೂಜೆಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಯಾವ ದಿನ ಯಾವ ದೇವಿಯ ಪೂಜೆಯನ್ನು ಮಾಡಬೇಕು ಅಂತ ಗೊಂದಲ ಇರುವವರಿಗೆ ನೋಡಿ, ನವರಾತ್ರಿಯ ಒಂಬತ್ತು ದಿನಗಳು ಕೂಡ ನಾವು ದುರ್ಗಾ ಮಾತೆಯನ್ನೇ ಪೂಜಿಸುವಂಥದ್ದು. ದುರ್ಗಾ ಮಾತೆಯ ಒಂದೊಂದು ಅವತಾರವನ್ನ ಒಂದೊಂದು ದಿವಸ ಪೂಜಿಸುತ್ತಾ ಬರ್ತೀವಿ. ಸೊ ಯಾವ ದೇವಿಯ ಪೂಜೆಯನ್ನ ಮಾಡಿದರೂ ಕೂಡ ಈ ನವರಾತ್ರಿಯಲ್ಲಿ ಆ ಪೂಜೆ ಸಲ್ಲುವಂಥದ್ದು ದುರ್ಗಾ ಮಾತೆಗೆ. ಹಾಗಾಗಿ ಯಾವುದೇ ಗೊಂದಲ ಬೇಡ, ಪ್ರತಿನಿತ್ಯವೂ ಕೂಡ ಒಂದೊಂದು ದೇವಿಯರ ಪೂಜೆಯನ್ನ ಮಾಡ್ತಾ ಬನ್ನಿ, ಅದು ದುರ್ಗಾ ಮಾತೆಗೇನೆ ಸಲ್ಲುತ್ತದೆ. ನವರಾತ್ರಿಯ ಆರನೇ ದಿನದಂದು ಕಾತ್ಯಾಯಿನಿ ದೇವಿಗೆ ಬೂದು ಬಣ್ಣದ ಬಟ್ಟೆ ಅಥವಾ ಬೂದು ಬಣ್ಣದ ಸೀರೆಯನ್ನು ಧರಿಸಿ ಪೂಜೆಯನ್ನು ಸಲ್ಲಿಸಿ, ಜೊತೆಗೆ ಜೇನುತುಪ್ಪದ ನೈವೇದ್ಯವನ್ನ ಮಾಡಬೇಕು. ಜೇನುತುಪ್ಪವು ಈ ದೇವಿಗೆ ತುಂಬಾನೇ ಪ್ರಿಯವಾದದ್ದು. ಜೇನುತುಪ್ಪದಿಂದ ನೈವೇದ್ಯವನ್ನ ಮಾಡಿ ಸೇವಂತಿಗೆ ಹೂವು ಅಥವಾ ಚೆಂಡು ಹೂವು ಅಂತ ಕರಿತೀವಲ್ಲ, ಸೇವಂತಿಗೆ ಬೇರೆ ಚೆಂಡು ಹೂವು ಬೇರೆ. ನಮ್ಮಲ್ಲಿ ಚೆಂಡು ಹೂವನ್ನ ನಾವು ದೇವಿಯ ಪೂಜೆಗೆ ಬಳಸೋದಿಲ್ಲ. ಹಾಗಾಗಿ ಸೇವಂತಿಗೆ ಹೂವಿಂದ ಅಲಂಕಾರವನ್ನ ಮಾಡಿ ಪೂಜೆಯನ್ನ ಸಲ್ಲಿಸಿ, ಪೂಜೆ ಮುಗಿದ ನಂತರ ಈ ಸರಳವಾದ ಕಾತ್ಯಾಯಿನಿ ಮಂತ್ರವನ್ನ ಜಪಿಸಿಕೊಳ್ಳಿ. ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಧೀಶ್ವರಿ ನಂದಗೋಪಸ್ತುತಂ ದೇವಿ ಪತಿಮೇ ಕುರುತೆ ನಮಹಂ ಎಂಬ ಈ ಸರಳವಾದ ಕಾತ್ಯಾಯಿನಿ ಮಂತ್ರವನ್ನ ನಿಮಗೆ ಎಷ್ಟು ಬಾರಿ ಸಾಧ್ಯ ಆಗುತ್ತೋ ಅಷ್ಟು ಬಾರಿ ಪೂಜೆಯ ನಂತರ ಜಪಿಸಿಕೊಳ್ಳಿ. ಇನ್ನು ಈ ಕಾತ್ಯಾಯಿನಿ ದೇವಿಯ ಬಗ್ಗೆ ತಿಳಿದುಕೊಳ್ಳೋಣ. ಕಾತ್ಯಾಯಿನಿ ದೇವಿಯನ್ನ ಜ್ಞಾನದ ದೇವತೆ ಅಂತಲೂ ಕೂಡ ಕರೆಯಲಾಗುತ್ತದೆ. ದುರ್ಗಾಮಾತೆಯ ಆರನೇ ಅವತಾರವಾದ ಈ ಕಾತ್ಯಾಯಿನಿ ದೇವಿಯು ಕಾತ್ಯಾಯನ ಎಂಬ ಋಷಿಯ ಮಗಳು. ಈ ಕಾತ್ಯಾಯಿನಿ ದೇವಿಯು ಸಿಂಹದ ಮೇಲೆ ಕುಳಿತಿರುತ್ತಾರೆ ಮತ್ತು ನಾಲ್ಕು ಕೈಗಳನ್ನು ಹೊಂದಿರುತ್ತಾರೆ. ಎರಡು ಕೈಗಳಿಂದ ಆಶೀರ್ವಾದ ಮಾಡುತ್ತಿರುತ್ತಾರೆ. ಒಂದು ಕೈಯಲ್ಲಿ ಕಮಲದ ಹೂವನ್ನು ಹಿಡಿದುಕೊಂಡಿರುತ್ತಾರೆ, ಮತ್ತೊಂದು ಕೈಯಲ್ಲಿ ಖಡ್ಗವನ್ನ ಹಿಡಿದುಕೊಂಡಿರುತ್ತಾರೆ. ಈ ದೇವಿಯ ಹಣೆಯ ಮೇಲೆ ಚಂದ್ರನ ಆಕೃತಿಯ ಅಲಂಕಾರವನ್ನು ಕೂಡ ಈಕೆ ಹೊಂದಿದ್ದಾರೆ. ಅವಿವಾಹಿತ ಹೆಣ್ಣು ಮಕ್ಕಳು ಈ ನವರಾತ್ರಿಯಲ್ಲಿ ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ಮಾಡಿದರೆ ಅವರಿಗೆ ಕಂಕಣ ಬಲ ಕೂಡಿ ಬರುತ್ತದೆ. ಕಂಕಣ ಭಾಗ್ಯ ಬೇಕಾಗಿರುವವರು ನವರಾತ್ರಿಯಲ್ಲಿ ತಪ್ಪದೇ ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ಮಾಡಿ. ಹಾಗೇನೆ ಮದುವೆಯಲ್ಲಿ ಏನಾದರೂ ತೊಂದರೆಗಳು ಆಗ್ತಾ ಇದ್ರೆ, ಅಂದ್ರೆ ಮದುವೆಯ ನಂತರ ಜಗಳಗಳು ಆಗ್ತಾ ಇದ್ರೆ, ಹಾಗೇನೆ ಮದುವೆ ವಿಳಂಬ ಆಗ್ತಾ ಇದ್ರು ಕೂಡ ಈ ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ಮಾಡುವುದರಿಂದ ಆ ಕಷ್ಟಗಳು ನಿವಾರಣೆಯಾಗುತ್ತವೆ. ಜೊತೆಗೆ ಗುರುಬಲವನ್ನ ನಾವು ಪಡೆದುಕೊಳ್ಳಬಹುದು ಈ ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ಮಾಡುವುದರಿಂದ. ಕಾತ್ಯಾಯಿನಿ ದೇವಿಯು ಗುರುಗ್ರಹದ ಅಧಿಪತಿ, ಹಾಗಾಗಿ ಗುರುಬಲವನ್ನ ಪಡೆದುಕೊಳ್ಳಬಹುದು. ಹಾಗೇನೆ ಗುರುದೋಷಗಳನ್ನು ಕೂಡ ನಿವಾರಣೆ ಮಾಡಿಕೊಳ್ಳಬಹುದು ಈ ತಾಯಿಯ ಪೂಜೆಯಿಂದ. ಶತ್ರುಗಳ ಕಾಟ ಹಾಗೇನೆ ಕಷ್ಟಗಳಿಂದ ವಿಮುಕ್ತಿಯನ್ನ ಪಡೆಯಲು ನವರಾತ್ರಿಯಲ್ಲಿ ಕಾತ್ಯಾಯಿನಿ ದೇವಿಯ ಪೂಜೆಯನ್ನ ಮಾಡಬೇಕು. ದೇವತೆಗಳನ್ನೇ ರಾಕ್ಷಸರಿಂದ ಕಾಪಾಡಿದಂತ ದೇವಿ ಇವಳು. ಮಹಿಷಾಸುರನನ್ನು ಕೊಂದಳು, ಹಾಗೇನೆ ಶಂಭು ಮತ್ತು ನಿಶಂಭುರನ್ನು ಕೂಡ ಕೊಂದಳು. ಹಾಗಾಗಿ ನಮಗೆ ಶತ್ರುಗಳ ಕಾಟ ಹಾಗೇನೆ ಅತಿ ಹೆಚ್ಚು ಕಷ್ಟಗಳು ಇರುವವರು, ಜೊತೆಗೆ ಕಂಕಣ ಭಾಗ್ಯ ತುಂಬಾನೇ ತಡವಾಗ್ತಾ ಇದೆ ಅಂತ ಅನ್ನುವವರು ನವರಾತ್ರಿಯಲ್ಲಿ ತಪ್ಪದೆ ಈ ಕಾತ್ಯಾಯಿನಿ ದೇವಿಯ ಪೂಜೆಯನ್ನ ಮಾಡಿ. ಈ ವಿಶೇಷವಾದ ಮಾಹಿತಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ ಈ ಮನಸ್ಸು ಕನ್ನಡ ವ್ಲಾಗ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.